25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ನಮ್ಮಲ್ಲಿ ದೊರೆಯುವ ಸೌಲಭ್ಯಗಳು: ತಪಾಸಣೆ, ಹುಳುಕು ಹಲ್ಲುಗಳ ಕೀಳುವಿಕೆ, ಎಲ್ಲಾ ತರಹದ ಹುಳುಕು ಹಲ್ಲುಗಳಿಗೆ ಸಿಮೆಂಟ್ ಹಾಕಲಾಗುವುದು. ಮಕ್ಕಳಲ್ಲಿನ ವಕ್ರ ಹಾಗೆ ಅಂಕು ಡೊಂಕಾದ ಹಲ್ಲುಗಳನ್ನ ನೇರವಾಗಿಸಲು ಕ್ಲಿಪ್ಸ್ ಹಾಗೆ ವಿಶೇಷವಾದ ಇನ್ವಿಸಿಲೈನ್ ಅಳವಡಿಕೆ ಮಾಡಲಾಗುತ್ತದೆ. ವಸಡಿನ ತೊಂದರೆಗಳಿಗೆ ಶಸ್ತ್ರಚಿಕಿತ್ಸೆ, ಹಲ್ಲಿನ ಸೆಟ್ ಅಳವಡಿಕೆ, ರೂಟ್ ಕೆನಾಲ್ ಚಿಕಿತ್ಸೆಯಿಂದ ಹಲ್ಲುಗಳ ಸಂರಕ್ಷಣೆ, ಒಂದು ವಾರದಲ್ಲೇ ಅತ್ಯಾಧುನಿಕ ಯಶಸ್ವಿ ಇಂಪ್ಲಾಂಟ್ ಚಿಕಿತ್ಸೆ, ಕನ್ವೆನ್ಷನಲ್ ಮತ್ತು ಕಾರ್ಟಿಕೋ ಬೇಸಲ್ ಇಂಪ್ಲಾಂಟ್ ಚಿಕಿತ್ಸೆ ಮಾಡಲಾಗುವುದು. ಹಾಗೂ ವಿಶೇಷವಾಗಿ ಮಕ್ಕಳಿಗೆ ಹುಳುಕು ಹಲ್ಲುಗಳಿಗೆ ಫ್ಲೋರೈಡ್ ಫಿಲ್ಲಿಂಗ್ ಮಾಡಲಾಗುವುದು. ತೆಗೆದ ಹಲ್ಲುಗಳ ಸ್ಥಾನದಲ್ಲಿ ಸ್ಪೇಸ್ ಮೇಂಟೈನರ್ ಅಳವಡಿಸಲಾಗುವುದು. ಶಾಶ್ವತ ಹಲ್ಲುಗಳಿಗೆ ಹುಳುಕು ಆಗದಂತೆ ಸೀಲೆಂಟ್ ಹಚ್ಚುವುದು. ನಮ್ಮಲ್ಲಿ ಹಲ್ಲುಗಳ ಸಂಪೂರ್ಣ OPG ಹಾಗೆ RVG scanning ವ್ಯವಸ್ಥೆ ಲಭ್ಯವಿದೆ. ನಮ್ಮಲ್ಲಿ ಭೇಟಿ ನೀಡುವ ವಿಶೇಷ ತಜ್ಞರು ಡಾಕ್ಟರ್ ವಿಶ್ವನಾಥ್ ಪಾಟೀಲ್, MDS, ವಕ್ರದಂತ ತಜ್ಞರು, ಡಾಕ್ಟರ್ ಜ್ಯೋತಿ ತಿರುಮಲರಾವ್, MDS, ವಸಡು ತಜ್ಞರು, ಡಾಕ್ಟರ್ ತಿರುಮಲರಾವ್, MDS, ಶಸ್ತ್ರಚಿಕಿತ್ಸಕರು, ಡಾಕ್ಟರ್ ಪುಷ್ಪಾ, MDS, ಮಕ್ಕಳ ತಜ್ಞರು. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ SBM ಪಕ್ಕದಲ್ಲಿ, RG ಮುಖ್ಯ ರಸ್ತೆ, KARATAGI. Doctor DS Srihari, BDS, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.